ಎಲ್ಲರಿಗೂ ಸ್ವಾಗತ Kalpataru namma mane aduge ಚಾನಲ್ಗೆ. ಇವತ್ತು ಹಬ್ಬಕ್ಕೆ ಆಗಲಿ ಯಾವುದಕ್ಕೆ ಆಗಲಿ ಒಂದು ಸೊಗಸಾದ ಒಂದು ದೀಪಾವಳಿಗೆ ಆಗಲಿ ಯಾವೇ ಹಬ್ಬ ಯಾವುದೇ ಹಬ್ಬದಲ್ಲಿ ನಾವು ಸೊಗಸಾಗಿ ಒಂದು ಈ ಥರ ರುಚಿಯಾದ ರವೆ ಉಂಡೆ ಹಳೆ ಶೈಲಿಯಲ್ಲಿ ಮಾಡ್ಕೊಂಡು ಮಾಡ್ತಾಯಿದ್ವಲ್ಲ ಆ ಥರ ಮಾಡೋದನ್ನು ನಾನು ತೋರಿಸ್ತಾ ಇದ್ದೀನಿ. ಈ ರವೆ ಉಂಡೆನ ಯಾರು ಬೇಕಾದ್ರೂ ಮಾಡ್ಕೋಬೋದು, ಈಸಿಯಾಗಿ ಕಟ್ಬೋದು. ಹಾಲು ತುಪ್ಪ ಯಾವುದೂ ಕೈಗೆ ಹಚ್ಕೊಳ್ದಲೆ ಆರಾಮ್ಸೆ ಕಲಸಿ ಮಾಡ್ಕೋಬೋದು ಈ ಥರ ರವೆ ಉಂಡೆನ. ನಾನು ಈ ರವೆ ಇದು ರವೆ ಉಂಡೆಗೆ ನಾನು ಇಲ್ಲಿ ಒಂದು ಒಂದು ಮೂರು ಪ್ಯಾಕೆಟ್ ರವೆ ತೊಗೊಂಡಿದ್ದೀನಿ, ಚಿರೋಟಿ ರವೆ. ಮತ್ತು ಒಂದು ಒಂದು ಕೊಬ್ಬರಿ ಹೋಳು ತೊಗೊಂಡು ತುರಿದಿಟ್ಕೊಂಡಿರ್ತೀನಿ ನಾನು. ಈಗ ನೋಡಿ ಈ ಥರ ಆರಾಮ್ಸೆ ಉಂಡೆ ಕಟ್ಕೋಬೋದು. ಈಗ ನಾನು ನೆಕ್ಸ್ಟ್ ಇಲ್ಲಿ ಯಾವ ಥರ ಅಂತ ನೋಡ್ಕೊಳ್ಳೋಣ. ಸಕ್ ಸಕ್ಕರೆ ಏಲಕ್ಕಿ ಪುಡಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಗೋಡಂಬಿ ದ್ರಾ ಗೋಡಂಬಿ ಎಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ದ್ರಾಕ್ಷಿನ ಸಣ್ಣದಾಗಿ ಹೆಚ್ಚಿಕೊಂಡಿದ್ದೀನಿ, ಮೂರು ಕೊಬ್ಬರಿನ ತುರಿದು ಇಟ್ಕೊಂಡಿದ್ದೀನಿ ಒಂದು ಹೋಳು. ನೆಕ್ಸ್ಟ್ ಇದಕ್ಕೆ ಸಕ್ಕರೆ ಹಾಕ್ತಾಯಿದ್ದೀನಿ ಒಂದು ಮೂರು ಲೋಟ, ಮುಕ್ಕಾಲು ಕೆ ಜಿಯಷ್ಟು ಸಕ್ಕರೆ. ಒಂದು ಮೂರು ಪ್ಯಾಕೆಟ್ ರವೆಗೆ ಒಂದು ಮು ಒಂದೊಂದು ಲೋಟ ರವೆ ಅಂತಂದರೆ ಅರ್ಧ ಅರ್ಧ ಕೆ ಜಿಗೆ ಒಂದು ಒಂದೊಂದೊಂದು ಲೋಟ ರವೆ ಬೇಕಾಗುತ್ತೆ, ಸಾರಿ ಸಕ್ಕರೆ ಬೇಕಾಗತ್ತೆ. ಈಗ ನೋಡಿ ಇದು ಈ ಥರ ಚಿರೋಟಿ ರವೆ ತೊಗೊಂಡಿದ್ದೀನಿ. ಇದನ್ನೆಲ್ಲ ಗೋಡಂಬಿ ದ್ರಾಕ್ಷಿನೆಲ್ಲ ನಾನು ಸಣ್ಣದಾಗಿ ಹೆಚ್ಚಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಈಗ ತುಪ್ಪದಲ್ಲಿ ಇದನ್ನು ಹುರ್ಕೊತಾ ಇದ್ದೀನಿ. ಹುರ್ಕೊಂಡು ಈ ಥರ ತೆಗೆದಿಟ್ಕೊಂಬಿಡೋಣ. ನೆಕ್ಸ್ಟ್ ಇದನ್ನು ಸ್ವಲ್ಪ ಸ್ವಲ್ಪ ಒಂದು ನೂರು ಗ್ರಾಮಷ್ಟು ತುಪ್ಪ ತೊಗೊಂಡು ನಾವು ಇದನ್ನು ಸ ಎಲ್ಲದಕ್ಕೂ ಹುರಿಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ರವೆ ಹಾಕ್ಕೊಂಡು ಹುರ್ಕೋಬೇಕಾಗತ್ತೆ. ಒಂದು ಮುಕ್ಕಾಲು ಕೆ ಜಿ ನಾನು ರವೆ ತೊಗೊಂಡಿದ್ದೀನಿ ಇಲ್ಲಿ ಚಿರೋಟಿ ರವೆನ. ಈಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರಿಬೇಕಾರೆಲ್ಲ ತುಪ್ಪ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಹುರಿದು ನಾವು ತೆಗೆದಿಟ್ಕೋಬೇಕಾಗತ್ತೆ. ಒಳ್ಳೆ ಘಮ ಬರೋ ಥರ ನಾವು ಹುರಿದಿಟ್ಕೋಬೇಕು ರವೆನ. ನಾವು ಉಪ್ಪಿಟ್ಟು ಕೇಸರಿ ಬಾತ್ಗೆಲ್ಲ ಮಾಡ್ತೀವಲ್ಲ ಆ ಥರ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಈ ಥರ ರವೆ ಹುರಿದು ಇಟ್ಕೊಂಡು ತೆಗೆದಿಟ್ಕೊಂಡು ಮಾಡ ಎಲ್ಲ ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ಎಲ್ಲ ಒಂದೊಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಬಿಡೋಣ. ಈ ಚಾನಲ್ನ ನಮ್ಮ Kalpataru namma mane aduge ಚಾನಲ್ನ ಹೊಸ್ದಾಗಿ ನೋಡ್ತಿರೋರು ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆ ಹಳೆ ಶೈಲಿಯಲ್ಲಿ ಶೈಲಿನಲ್ಲಿ ತೋರಿಸ್ತಾ ಇರೋ ರವೆ ಉಂಡೆ ಯಾರು ಬೇಕಾದ್ರೂ ಖಂಡಿತ ಆರಾಮ್ಸೆ ಮಾಡ್ಕೋಬೋದು. ಹೊಸ್ದಾಗಿ ಕಲಿತಾ ಇರೋರು ಸಹ ಆರಾಮಾಗಿ ಈ ಥರ ರವೆ ಉಂಡೆ ಮಾಡ್ಕೋಬೋದು. ತುಂಬ ದಿನ ಸ್ಟೋರ್ ಮಾಡ್ಬೋದಾಗತ್ತೆ. ಈ ಥರ ಶುರು ಮಾಡಿಬಿಡೋಣ ಇವಾಗ ನಾವು ಯಾವ ಥರ ಅಂತ. ಈಗ ಸಕ್ಕರೆ ಒಂದು ದಪ್ಪ ತಳ ಇರೋ ಪಾತ್ರೆ ತೊಗೋಬೇಕು. ನಾನಿಲ್ಲಿ ಮುಕ್ಕಾಲು ಕೆ ಜಿ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕ್ಕೊಂಡು ನಾನು ಇದಕ್ಕೆ ಒಂದೂವರೆ ಲೋಟ ನೀರು ಹಾಕ್ತಾಯಿದ್ದೀನಿ. ಅಳತೆ ಕರೆಕ್ಟಾಗಿರಬೇಕು ಇದು, ಆವಾಗ ಚೆನ್ನಾಗಿ ಬರುತ್ತೆ. ನೋಡಿ ಈ ಥರ ಒಂದು ಮುಕ್ಕಾಲು ಲೋಟ ಒಂದು ಒಂದು ಮುಕ್ಕಾಲು ಲೋಟ ಮುಕ್ಕಾಲು ಲೋಟ ನೀರು, ಒಂದು ಒಂದೂವರೆ ಲೋಟ ನೀರು ಹಾಕ್ತಾಯಿದ್ದೀನಿ. ಅರ್ಧ ಕೆ ಜಿ ಪ್ಯಾಕೆಟ್ಗೆ ಒಂದು ಮುಕ್ಕಾಲು ಲೋಟ ನೀರು ಸಾಕು. ಈ ಥರ ನೀರು ಹಾಕ್ಕೊಂಡು ಅಳತೆಗೆ ಕರೆಕ್ಟಾಗಿ ಹಾಕ್ಕೊಂಡು ಹಿಂಗೆ ಚೆನ್ನಾಗಿ ತಿರುಗಿಸಿ ನಾವು ಜಾಮೂನ್ಗೆಲ್ಲ ಸಿರಪ್ ಮಾಡ್ಕೊತೀವಲ್ಲ ಆ ಥರ ಸಿರಪ್ ಮಾಡ್ಕೋಬೋದು. ಪಾಕ ಅಂತ ಮಾಡಬೇಕಿಲ್ಲ, ಚೆನ್ನಾಗಿ ಪಾಕ ಮಾಡ್ಕೊಂಬಿಟ್ರೆ ರವೆ ಉಂಡೆ ಕಲ್ಲಾಗ್ಬಿಡುತ್ತೆ, ಆಮೇಲೆ ನೆನಪಿರಲಿ. ಈಗ ನಾನು ಇದಕ್ಕೆಲ್ಲ ಹುರಿದಿಟ್ಕೊಂಡಿರ್ತೀವಲ್ಲ ಏಲಕ್ಕಿ ಪುಡಿ, ಗೋಡಂಬಿ ದ್ರಾಕ್ಷಿ, ಕೊಬ್ಬರಿ, ಒಂದು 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 ಹೋಳು ಒಂದೂವರೆ ಹೋಳು ಕೊಬ್ಬರಿ ತೊಗೊಂಡಿದ್ದೀನಿ. ಅಲ್ಲಿ ಒಂದು ಅರ್ಧ ಕೆ ಜಿ ರವೆ ಉಂಡೆಗೆ ಒಂದು ಅರ್ಧ ಹೋಳು ಸಾಕು ರ ಕೊಬ್ಬರಿ ತುರಿ. ಆ ಥರ ಇದು ನಾನು ಒಂದು ಒಂದು ಒಂದೂವರೆ ಹೋಳು ತ ಕೊಬ್ಬರಿ ತುರಿದು ಇಟ್ಕೊಂಡು ಹಾಕ್ತಾಯಿರೋದು. ಈಗ ರವೆನೆಲ್ಲ ನಿಧಾನಕ್ಕೆ ನಾವು ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಬರೋಣ ಒಂದು ಕಪ್ಪಲ್ಲಿ.
ಯಾರು ಹೆಲ್ಪ್ ಹೆಲ್ಪಿಗಿದ್ರೆ ನಾವು ಇಲ್ಲಿ ಹಾಕ್ ಒಬ್ಬ ಒಬ್ರು ಹಾಕ್ತಾಯಿದ್ರೆ ಒಬ್ಬರು ತಿರುಗಿಸ್ತಾ ಇರ್ಬೋದು. ಹೆಲ್ಪಿಗೆ ಯಾರೂ ಇಲ್ಲ ಅಂದರೆ ಕಪ್ಪು ಅಲ್ಲಿ ತೊಗೊಂಡು ಹಿಂಗೆ ಹಾಕ್ಕೊಳ್ತಾ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಒಂದು ಲೋಟದಲ್ಲಾದರೂ ಸರಿ ಕಪ್ಪಲ್ಲಾದ್ರೂ ಸರಿ ಹಾಕ್ಕೊಂಡು ಹಾಕ್ಕೊಂಡು ತಿರುಗಿಸ್ತಾ ಬರಬೇಕಾಗತ್ತೆ. ಎಲ್ಲ ಚೆನ್ನಾಗಿ ತಿರುಗಿಸ್ತಾ ಇರಬೇಕು, ನಿಧಾನಕ್ಕೆ ಹಾಕ್ತಾ ಹಾಕ್ತಾ ತಿರುಗಿಸ್ತಾ ಇರಬೇಕು. ಇದು ನಾವು ಚೆನ್ನಾಗಿ ಗಟ್ಟಿ ಆಗೋ ತನಕ ನಾವು ತಿರುಗಿಸ್ತಾ ಇರಬೇಕಾಗತ್ತೆ. ಎಲ್ಲ ಹಾಕಿ ಕರೆಕ್ಟಾಗಿ ಅಳತೆ ಕರೆಕ್ಟಾಗಿ ಆಗುತ್ತೆ, ಯಾವುದೇ ಗೊಂದಲ ಇರೋದಿಲ್ಲ. ನಾವು ಹಾಕಿರ್ತೀವಲ್ಲ ನೀರು, ಅದು ಕರೆಕ್ಟಾಗಿ ಆಗುತ್ತೆ. ಇದು ಮುಕ್ಕಾಲು ಕೆ ಜಿ ರವೆಗೆ ಮುಚ್ಚಿಟ್ಬಿಡೋಣ. ಒಂದು ಎರಡು ನಿಮಿಷ ಅರಳಿದ್ರೆ ರವೆ ಉಂಡೆ ತುಂಬ ಚೆನ್ನಾಗಿರುತ್ತೆ. ಹಿಂಗೆ ಮುಚ್ಚಿಟ್ಟಿದ ನಂತರ ಈಗ ತಣ್ಣಗಾಗಕ್ಕೆ ಬಿಟ್ಬಿಡೋಣ ಒಂದು ಇಪ್ಪತ್ತು ನಿಮಿಷ. ಅವು ಸ್ವಲ್ಪ ಬೆಚ್ಚಗಿರೋ ಇದೆ ಅಂತ ಅನ್ಬೇಕಾದ್ರೆ ನಾವು ಉಂಡೆ ಕಟ್ಟಬೇಕಾಗತ್ತೆ. ನೋಡಿ ತಣ್ಣಗಾದ್ಮೇಲೆ ನೋಡಿ ಇಷ್ಟು ಗಟ್ಟಿಗೆ ಬಂದಿರುತ್ತೆ. ಈ ಥರ ಈ ಥರ ನೋಡಿ ಆರಾಮ್ಸೆ ಉಂಡೆ ಕಟ್ಕೋಬೋದು. ತುಪ್ಪ ಅದರಲ್ಲೇ ನಾವು ಹಾಕಿರೋದ್ರಿಂದ ಒಂದು ನೂರು ಗ್ರಾಮ್ ತುಪ್ಪ ಹಾಕಿರೋದ್ರಿಂದ ತುಪ್ಪ ಏನು ನಾವು ಕೈಗೆ ಹಚ್ಕೊಳ್ಳೋ ಅವಶ್ಯಕತೆ ಇರೋಲ್ಲ, ಕರೆಕ್ಟಾಗಿ ಉಂಡೆ ಕಟ್ಟಕ್ಕೆ ಬರುತ್ತೆ. ನೋಡಿ ಈ ಥರ ಸೊಗಸಾದ ರವೆ ಉಂಡೆನ ರೆಡಿ ಆಯಿತು. ಈಗ ಈ ಥರ ಎಲ್ಲ ಒಂದೊಂದೇ ಉಂಡೆ ಕಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಖಂಡಿತ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್.